ಅಲ್ಲಿ ಹೋಗಿ ಮುಂದೆ ಹೋಗು, ಮುಂದೆ ಹೋಗು.
ಏ ಎಲ್ಲಾರು ನೋಡ್ರಿ, ಒಂದ್ ನಿಮಿಷ ನೋಡ್ರಿ, ಎಲ್ಲಾರು ಎಲ್ಲಾರು ಲಕ್ಷ ಕೊಟ್ಟು ನೋಡ್ರಿ ಒಂದ್ ನಿಮಿಷ. ಈಗ ಇಲ್ಲಿ ನೋಡ್ರಿ, ಲೇಖನ ಚಿಹ್ನೆಗಳಂತ ಹೇಳಿದ್ರು. ಎಲ್ಲಾರು ನೋಡ್ರಿ, ಸಿದ್ಧಾರ್ಥ ನೋಡ್ರಿ ನೋಡ್ರಿ, ಪೂರ್ಣ ವಿರಾಮ ಚಿಹ್ನೆ ಅಂತಂದ್ರ ಹಿಂಗೆಲ್ಲೆಲ್ಲಿ ಪುಸ್ತಕದಾಗ ಇರ್ತದ ಪೂರ್ಣ ವಿರಾಮ. ಹಾ, ಹಿಂಗೆ ರೌಂಡ್ ಇತ್ತಂದ್ರ ಅದು ಪೂರ್ಣ ವಿರಾಮ ಚಿಹ್ನೆ. ಇದು ವಾಕ್ಯದ ಪೂರ್ಣಗೊಳಿಸಿದ ತಕ್ಷಣ ಅದನ್ನ ಏನ್ ಮಾಡ್ತಾರ? ಪೂರ್ಣ ವಿರಾಮ ಚಿಹ್ನೆಯನ್ನ ಕೊಡ್ತಾರ. ಹೌದಾ? ಏನ್ ಮಾಡ್ತಾರ? ವಾಕ್ಯ ಪೂರ್ಣ ಮಾಡಿದ ತಕ್ಷಣ ನೋಡ್ರಿ, ಅರ್ಧ ವಿರಾಮ ಚಿಹ್ನೆ ಅಂದ್ರೆ ಹೆಂಗಿರುತ್ತೆ ನೋಡ್ರಿ ಎಲ್ಲರೂ. ಅರ್ಧ ವಿರಾಮ ಚಿಹ್ನೆ ಒಂದ್ ಒಂದು ಪೂರ್ಣ, ಒಂದು ಅರ್ಧ.
ಹ್ಮ್
ಅರ್ಧ ವಿರಾಮ ಚಿಹ್ನೆ ಇದು ಯಾವ್ದಾದ್ರು ಒಂದು ಮಾತು ಸ್ವಲ್ಪ ಹೇಳೋದಿರ್ತೈತಿ, ಮುಂದೆ ಹೇಳ್ಬೇಕು.
ಹ್ಮ್
ಅರ್ಧ ಹೇಳಿ ಇನ್ನ ಅರ್ಧ ಮುಂದೆ ಹೇಳೋದಿರ್ತೈತಲ್ಲ, ಅಂತ ಟೈಮ್ನಾಗ ಅರ್ಧ ವಿರಾಮ ಚಿಹ್ನೆ ಹಾಕ್ತಾರ. ಹೌದಾ? ಏನ್ರ ಒಂದು ಆ, ಉದಾಹರಣೆಗಾಗಿ ಅರ್ಧ ವಿರಾಮ ಚಿಹ್ನೆ ಇದ್ದದ್ದು ತೊಂಬ, ಕನ್ನಡ ಪುಸ್ತಕ ತೊಂಬ. ಅರ್ಧ ವಿರಾಮ ಚಿಹ್ನೆ ಇದ್ದದ್ದು ಎಲ್ಲಿ ತೋರಿಸು ಅಂತಲ್ಲೇ ಇದ್ದು ನೋಡು ನಮ್ಗೆಲ್ಲರ ಒಂದ್ ಕಡೆ. ಹ್ಮ್
ಇಲ್ಲಿ ತರ್ದ ನೋಡ್ರಿ.
ಹ್ಮ್ ಬ್ಯಾಡ ತಡಿ, ಅದು ಬೇಡ, ತಡಿ
ಟೀಚರ್, ಇಲ್ಲಿ ಐತ್ ನೋಡ್ರಿ. ಇಲ್ಲ ನೋಡ್ರಿ, ಹಾಕೇರಿ.
ತಡಿ ತಡಿ ತಡಿ, ಒಂದು ನಿಮಿಷ ತಡಿ. ಅರ್ಧ ವಿರಾಮ ಚಿಹ್ನೆ ಅದಲ್ಲ ಅದು ಅದು ಇದು ಅದು ಈ ಚಿಹ್ನೆ ಇದು ತಡಿ, ಹುಡ್ಕ್ಯಾಡೋಣ.
ಹಾಂ, ಇಲ್ಲ ಅರ್ಧ ವಿರಾಮ ಚಿಹ್ನೆ. ಪೂರ್ಣ ಪೂರ್ಣ ವಿರಾಮ ಚಿಹ್ನೆ.
ಇಲ್ಲಿ ಐತೆ ನೋಡಿ ಈ ಚಿಹ್ನೆ. ಏನದು? ವಾಕ್ಯ ವೇಷ್ಟನ ಚಿಹ್ನೆ ಇದು. ಇಲ್ಲೊಂದು ಇಲ್ಲೊಂದು ಐತಲ್ಲ, ಏನ್ ಹೇಳ್ರಿ?
ಹಾಂ, ವಾಕ್ಯ
ವಾಕ್ಯ ವೇಷ್ಟನ ಚಿಹ್ನೆ ಇಲ್ಲಿ ನೋಡಿ. ಅಂದ್ರ ಯಾವಾರು ಯಾವರ ಗಾದೆ ಮಾತು ನುಡಿಗಟ್ಟು ಇರ್ತಾವಲ್ಲ, ಗಾದೆ ಮಾತು ನುಡಿಗಟ್ಟಿಗೆ ವಾಕ್ಯ ವೇಷ್ಟನ ಚಿಹ್ನೆ ಹಾಕ್ತಾರ.
ಇದು ವಾಕ್ಯ ಚಿಹ್ನೆ.
ಒಂದು ಕೆಳಗಿನ ಮಾರಿ ಮಾಡಿ, ಒಂದು ಮೇಲಿನ ಮಾರಿ ಮಾಡಿ, ಹಿಂಗ ಒಂದು ನೋಡ್ಲಿ, ಇಲ್ಲಿ ನೋಡು, ಒಂದು ಕೆಳಗೆ ಮಾರಿ ಮಾಡಿ, ಒಂದು ಮೇಲೆ ಮಾರಿ ಮಾಡಿ, ವಾಕ್ಯ ವೇಷ್ಟನ ಚಿಹ್ನೆ ಅಂತ ಕರೀತಾರೆ ಇದಕ್ಕೆ. ಕುಂದ್ರು ಕುಂದ್ರು, ಆ, ಏನ ತಡಿಯಪ್ಪ, ಒಂದ್ ನಿಮಿಷ ತಡಿ. ಇಲ್ಲಿ ಸಿರಿಸಲ್ಲ ಕುಂದ್ರು, ಒಂದ್ ನಿಮಿಷ ಕುಂದ್ರು. ಸಿರಿಸಲ್ಲ ಕುಂದ್ರು. ಅಲ್ಪ ವಿರಾಮ ಯಾವಾಗ ಹಾಕ್ತಾರಂತಂದ್ರ ಈಗ ಉದಾಹರಣೆಗಾಗಿ ನಾನು ಬೇಲೂರಿಗೆ, ಹಳೆಬೀಡಿಗೆ, ರಾಯಚೂರಿಗೆ ಹೋಗಿದ್ದೆ ಅಂತ ಹೇಳ್ತಿರ್ತೀನಿ ನಾನು.
ನಾನು ಹ್ಞೂ
ಅವಾಗ ಬೇಲೂರಿಗೆ ಅಂದಾಗ ಒಂದು ಕಾಮ, ಹಳೆಬೀಡಿಗೆ ಅಂದಾಗ ಒಂದು ಕಾಮ, ಅದು ಹೌದಾ?
ಹ್ಞೂ ರೀ. ಕಾಮ. ಹ್ಞೂ ಹ್ಞೂ ರೀ.
ಮುಂದುವರಿತಿರ್ತೈತಿ. ಯಾವ್ದೋ ಒಂದು ಹೇಳ್ಬೇಕಾಗಿತ್ತು ನಾನು ಒಂದೇನೋ ಹಿಂಗ. ಪ್ರಶ್ನಾರ್ಥಕ ಚಿಹ್ನೆ ಯಾವಾಗ? ನಿನ್ನ ಕೆಲಸ ಏನು? ನೀ ಯಾವಾಗ ಹೋಗಿದ್ದಿ? ನೀ ಯಾವಾಗ ಬಂದಿದ್ದಿ?
ಹ್ಞೂ ಯಾರು ಏ ಹ್ಞೂ ರೀ.
ಯಾರು, ಏನು ಪ್ರಶ್ನೆ ಕೇಳೋದು. ಈ ಎಲ್ಲಾ ಒಂದು ಇದಕ್ಕೆ ಪ್ರಶ್ನಾರ್ಥಕ ಚಿಹ್ನೆ.
ಎಲ್ಲಿ ಬಾಸುಚಕ?
ಭಾವಸೂಚಕ ಚಿಹ್ನೆ ಇಲ್ಲ ನೋಡಿ.
ಅಯ್ಯೋ ದೇವರೇ,
ಅಯ್ಯೋ ದೇವರೇ, ಯಪ್ಪ ಹಾವು ಎಂತ ದೊಡ್ಡ ದೆವ್ವೋ ಅಲ್ಲ ಅಂದ್ ನೋಡು.
ಹ್ಞೂ
ಹಾ, ಏನು ನಿನ್ನ ಆಕಾರ?
ಯವ್ವ ಯವ್ವ ಯಾವ
ಭಾವ ಏ ಭಾವೋದ್ವೇ ಇಲ್ಲ, ಭಾವೋದ್ವೇಗ, ಭಾವ ಭಾವನೆಗಳನ್ನು ಹೊರಸೂಸುತ್ತದ.
ಹ್ಞೂ ರೀ.
ಅವಾಗ ಆ ಚಿಹ್ನೆಯನ್ನು ಕೊಡ್ಬೇಕು. ಯಪ್ಪ ಹಾವು, ಯಪ್ಪ ದೆವ್ವ. ನೋಡ್ರಿ ಒಮ್ಮೆ ನೋಡ್ರಿ. ನೀ ಹೇಳ, ನೀ ಏನ್ ಹೇಳ?
ಅಯ್ಯೋ ದೇವರೇ,
ಅದಲ್ಲ, ಹಂಗಲ್ಲ. ಭಾವೋದ್ವೇಗ ಎಕ್ಸಾಮ್ ನೋಡಿಕೊಂಡು ಹವ್ವಾರ್ತಾರಲ್ಲ. ಹಾ ಹಾ ಹಾ, ಇದು ಇದು ಮತ್ತೀಗ ತಡಿ, ಮತ್ತಿಲ್ಲಿ ಬರ್ರಿ. ಆತ ಉದ್ಧರಣ ಚಿಹ್ನೆ. ಉದ್ಧರಣ ಚಿಹ್ನೆ ಹಾಕ್ಲಿಲ್ಲ ನಾನು. ಉದ್ಧರಣ ಚಿಹ್ನೆ,
ಹ್ಞೂ ರೀ.
ಉದ್ಧರಣ ಚಿಹ್ನೆ ಅದನ್ನ ಯಾವಾಗ ಹಾಕ್ತಾರ ಅನ್ನೋದು ಇನ್ನೊಮ್ಮೆ ಹೇಳೋಣ, ಅದು ಬರ್ಲಿ ಸಂದರ್ಭದಾಗ ಹೇಳ್ತೀನಂತ.
ಹ್ಞೂ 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 ರೀ.
ಹೌದಾ? ಸುಮ್ಮಿರು
ಅಲ್ಲಿ ಕೈ ಹಾಕಕತ್ತೇನ್ರಿ.
ಸುಮ್ಮಿರು.
ಏನ ಮಾಡ್ತೀರಿ ಟೀಚರ್?
ಹ್ಮ್ ಶ್ರೀಶೈಲ ಕುಂದ್ರು, ಒಬ್ಬರೆಲ್ಲ ಇದು ಮಾಡ್ರು.
ಕುಂದ್ರಲೇ. ಟೀಚರ್, ನಾ ಮಾಡಕತ್ತೀನಿ ರೀ. ನೀನ ಮೇಲೆ ಆರಾಮ ಎಂದತ್ತಿಲ್ಲ.
ಹಾ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ
ಟೀಚರ್, ನಾ ಮಾಡ್ತೀನಿ ರೀ ಒಟ್ರು ರೀ.
ಆತಾ? ಇನ್ನ ಸಮಾನಾರ್ಥಕ ಚಿಹ್ನೆ ಗಣಿತದೊಳಗೆ ಬರ್ತೈತಿ ಇದು.
ಹ್ಞೂ ರೀ.
ಖಾಜಾ ಸಮಾನಾರ್ಥಕ ಚಿಹ್ನೆ ಗಣಿತದೊಳಗೆ ಬರ್ತೈತಿ.
ಹ್ಞೂ ರೀ. ಹ್ಞೂ, ಎಪ್ಪತ್ತೆರಡು ಇದ್ದಿಲ್ಲ.
ವಿವರಣೆ ಚಿಹ್ನೆ ಇದು ಸಹಿತ ಗಣಿತದೊಳಗೆ ಬರ್ತೈತಿ.
ಹ್ಞೂ ರೀ.
ವಾಕ್ಯ ವೇಷ್ಟನ ಚಿಹ್ನೆ ಇನ್ನ ಹೇಳಿದ್ನಲ್ಲ ನಾನು.
ಹ್ಞೂ ರೀ.
ವಾಕ್ಯ ವೇಷ್ಟನ ಚಿಹ್ನೆ ಏನ್ರ ಒಂದು ಗಾದೆ ಮಾತು, ನುಡಿಗಟ್ಟು, ಇವೇ ಒಂದು ಲೇಖನ ಚಿಹ್ನೆಗಳು.
ಇದು ಗಾದೆ ಮಾತು, ನುಡಿಗಟ್ಟು.
ಪೂರ್ಣ ವಿರಾಮ ವಾಕ್ಯ ಪೂರ್ಣದ ನಂತರ, ಅರ್ಧ ವಿರಾಮ ಅದು ಹೇಳಿದ್ನಲ್ಲ, ಒಂದು ಏನೋ ಒಂದು ಕೆಲಸ ಹೇಳ್ತಿರ್ತೀವಿ, ಇನ್ನ ಹೇಳ್ಬೇಕು.
ಹ್ಞೂ
ಅದನ್ನ ಅದನ್ನ ಟೈಮ್ ಬಂದಾಗ ಬೇಕಾದ್ರೆ ಹುಡುಕ್ಯಾಡೋಣ. ಅದನ್ನ ಈಗ ಇದು ಮಾಡೋದು ಹುಡುಕ್ಯಾಡ್ತೀನಿ ಸದ್ಯ. ಅದ್ರೊಳಗೆ ಪುಸ್ತಕನ ಎಲ್ಲರ ವಾಕ್ಯ ಉದಾಹರಣೆ ಚಿಹ್ನೆ ಐತೆ ನೋಡಿ, ಹುಡುಕ್ಯಾಡೋದು. ಹ್ಮ್ ಪುಸ್ತಕನ ಎಲ್ಲರ ಐತಿ ಹುಡುಕ್ಯಾಡೋಣ.
ಹ್ಞೂ ರೀ. ಅಡಿಗೆ
ಇಲ್ಲ ಐತಿ ನೋಡಿ, ತೆಗಿಲೆ ನೀವು ಚಾಲು ಮಾಡು, ಇದನ್ನ ಚಾಲು ಮಾಡು.
ಹಾಂ ಹ್ಞೂ ರೀ.
ಇಲ್ಲ ಐತಿ ನೋಡು, ಈ ಚಿಹ್ನೆ ಎಲ್ಲೈತಿ? ವಿವರಣೆ ಚಿಹ್ನೆ ಇದು. ಜೂಮ್ ಮಾಡಿದ್ರು ವಿವರಣೆ ಚಿಹ್ನೆ, ಹೌದಾ? ನಂತರ ಪೂರ್ಣ ವಿರಾಮ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ, ಹೌದಾ? ಇಲ್ಲೇ ಇದು ಯಾವ್ದಿದು? ಅಲ್ಪ ವಿರಾಮ ಇಲ್ಲಿ ನೋಡು, ಅಲ್ಪ ವಿರಾಮ, ಅಲ್ಪ ವಿರಾಮ.
ಹ್ಞೂ
ಏಯ್, ಅದರ ನಂತರ ಇದು ಇದು ಭಾವನಾತ್ಮಕ ಚಿಹ್ನೆ ಐತಿ ನೋಡು,
ಹ್ಞೂ ರೀ. ಅಲ್ಲಿ ಐತೆ ನೋಡ್ರಿ.
ಉದ್ಧರಣ ಚಿಹ್ನೆ ಇದು.
ಹ್ಞೂ ರೀ.
ಏನ್ ಹೇಳಿ?
ಉದ್ಗಾರಣ ಚಿಹ್ನೆ.
ಉದ್ಧರಣ ಚಿಹ್ನೆ.
ತಡಿ ತಡಿ ತಡಿ, ಭಾವಸೂಚಕ ಬೇರೆ ಉದ್ಧರಣ ಬೇರೆ ಇದೆ. ತೆಗೀಲಿ ತೆಗೀಲಿ,
ಹ್ಞೂ ರೀ. ಟೀಚರಿ.
ತಡಿ ತಡಿ, ಒಂದು ನಿಮಿಷ ತಡಿ. ಹಾ, ಭಾವಚು ಇದು ಆವರಣ ಚಿಹ್ನೆ ಹಂಗ ಬಿಟ್ಟಿ ನಾನು. ಹಾ, ಇಲ್ಲ, ಇದು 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 ಏ ಇದು ನೋಡು, ಉದ್ಧರಣ ಚಿಹ್ನೆ ಇದು.
ಹ್ಞೂ, ಉದ್ಧರಣ ಚಿಹ್ನೆ.
ಇದು ಇದು ಕೌನ್ಸ್ ಬರೆ, ಆವರಣ ಚಿಹ್ನೆ, ಇದು ಭಾವಸೂಚಕ.
ಹ್ಞೂ ಹ್ಞೂ ರೀ, ಇಂತ ಇದೇನ್ರಿ? ಟೀಚರಿ.
ಸೂಪರ್. ಏನು ಇಲ್ಲ ನಡೀತಿತ್ತ. ಹಾ, ತಿಳಿತಾ? ಈ ಚಿಹ್ನೆಗಳ ಬಗ್ಗೆ ಗೊತ್ತಾಗಿದೆ ತಿಳ್ಕೊಂಡಿ ನಾನು, ಹೌದಾ? ಹಾ, thank you. ಈಗ ಪಾಠ ಹೇಳು ಬಂದ. ಈಗ ಕುಂದ್ರು. ಪದಗಳ ಅರ್ಥ ನೀವೇನೋ ಅನ್ನಕ್ ಹೋಗ್ಬೇಡ್ರಿ, ನಾ ಒಬ್ಬ ಕೇಳ್ತೀನಿ. ಹಾ. ಅಗಸಿ ಅಂದರೆ ಊರಿನ ಪ್ರವೇಶ ದ್ವಾರ ಅಥವಾ ಊರ ಹೆಬ್ಬಾಗಿಲು. ಹಂಗ ನೋಡ್ರಿ. ಹಾ, ಐತಿ ಅಂದರೆ ಇದೆ ಅಥವಾ ಇರುವುದು. ಕರಗ ಎಂದರೆ ಒಂದು ಉತ್ಸವದ ಹೆಸರು ಅಥವಾ ತಲೆಯ ಮೇಲೆ ಕಲಶ ಹೊತ್ತುಕೊಂಡು ಕುಣಿಯುವ ಒಂದು ನೃತ್ಯ. ಕರಳು ಬಳ್ಳಿ ಎಂದರೆ ಸಂಬಂಧವನ್ನು ಕುರಿತು ಹೇಳುವಾಗ ಬಳಸುವ ಪದ. ಗುಡಿನ್ಯಾಗ ಅಂದರೆ ಗೂಡಿನಲ್ಲಿ, ಗೂಡಿನೊಳಗೆ. ಜಡಿ ಅಂದರೆ ಜಡಿ ಅಥವಾ ಉದ್ದವಾದ ಕೂದಲು ರಾಶಿ ಅಥವಾ ಜಡೆ, ಜಟೆ. ಜಡಿ ಜಡಿ ಮುನಿ ಎಂದರೆ ವಿಶೇಷವಾಗಿ ಜಡೆಯನ್ನು ಬೆಳೆಸಿದ ಸನ್ಯಾಸಿ. ಜೋತಬಾವಲಿ ಎಂದರೆ ರಾತ್ರಿಯ ಹೊತ್ತು ಸಂಚರಿಸುವ ಅಥವಾ, ನೋಡಿ ಅಥವಾ ಅನ್ಬೇಕಿಲ್ಲ, ಕಾಮ ಬಂದತಿಲ್ಲ, ಕಾಮ ಬಂದತಿಲ್ಲ ಸಿದ್ಧಾರ್ಥ ಅವನೇನು ನೋಡತಿ ಕೈಡು. ಅಥವಾ ಇಲ್ಲೈತಲ್ಲ, ಮರದ ರೆಂಬೆಗಳಲ್ಲಿ ನೇತಾಡುವ ಅಥವಾ ಹಾರುವ ಒಂದು ಪ್ರಾಣಿ. ಅಥವಾ ಎಲ್ಲಿ ಬಳಸ್ಬೇಕು ನೋಡು, ಕಾಮ ಇದ್ದಲ್ಲಿ ಅಥವಾ ಬಳಸ್ಬೇಕು. ತಪ ಎಂದರೆ ತಪಸ್ಸು ಅಥವಾ ಧ್ಯಾನ. ತಳ ಎಂದರೆ ಕೆಳಭಾಗ ಅಥವಾ ಸಮತಟ್ಟಾದ ಪ್ರದೇಶ. ತೊಗಲು ಗೊಂಬೆ ಆಟ ಎಂದರೆ ಚರ್ಮ ಬಳಸಿ ಸಿದ್ಧಪಡಿಸಿದ ಗೊಂಬೆಗಳನ್ನು ಬಳಸಿ ಆಡುವ ಆಟ. ನಾವೂನು ಎಂದರೆ ನಾವು ಸಹ ಅಥವಾ ನಾವೆಲ್ಲರೂ. ನೆತ್ತಿ ಎಂದರೆ ತಲೆಯ ಮಧ್ಯಭಾಗ. ಮ್ಯಾಲ ಎಂದರೆ ಮೇಲೆ. ಮೊಳಕೆ ಒಡಿ ಎಂದರೆ ಮೊಳಕೆ ಬರುವುದು ಅಥವಾ ಚಿಗುರುವುದು. ಬಲಿತ ಎಂದರೆ ಬೆಳೆದ ಅಥವಾ ಶಕ್ತಿಯುತವಾದ ಅಥವಾ ಬಲಿಷ್ಠ. ಬಳಗ ಎಂದರೆ ಗುಂಪು ಅಥವಾ ಬಂಧು ಬಂಧುಗಳ ಸಮೂಹ. ಬಿಳಲ ಎಂದರೆ ಬೀಳಲು ಅಥವಾ ಮರದ ಕೊಂಬೆಗಳಿಂದ ನೇತಾಡುವ ಬೀಳಲು. ಭಾಗ ಎಂದರೆ ಅಂಶ ಅಥವಾ ಒಂದು ಪಾಲು. ಭೂತ ಬೇತಾಳ ಎಂದರೆ ದೆವ್ವ ಅಥವಾ ಪಿಶಾಚಿ. ವಲಸಿಗ ಎಂದರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶ ಮತ್ತೊಂದು ಕಡೆಗೆ ಹೋಗಿ ನೆಲೆಸುವವನು. ಶಾಂತಚಿತ್ತ ಎಂದರೆ ಶಾಂತ ಮನಸ್ಸು ಅಥವಾ ತೃಪ್ತ ಮನಸ್ಸು. ಹರವು ಎಂದರೆ ಹರಡು, ವಿಸ್ತ ವಿಸ್ತ ಹರಡು ಅಥವಾ ವಿಸ್ತರಿಸು ಅಥವಾ ಕೆದರು. ಹಸರ ಎಂದರೆ ಹಸಿರು. ಆಯ್ತಾ? ಇನ್ನ ಪದ್ಯವನ್ನ ಓದೋಣ. ಹ್ಮ್ ಹ್ಮ್
ಟೀಚರ್.
ಸುಮ್ ಸುಮ್ ಕುಂದ್ರ ಕುಂದ್ರ, ಎಲ್ಲಾರ ಕೈ ಇಟ್ರಿ. ಹ್ಮ್ ನಮ್ಮೂರ ಅಗಸ್ಯಾಗ ಆಲದ ಮರ ಬೆಳೆದು ಹಾದಿ.
ಬೀದೆಲ್ಲ ತಂಪು ನೆರಳ. ನೆತ್ತಿಗೂದಲ ಹರವಿ ತಪವ ಮಾಡೋನ್ಯಾರ, ಜಡಿಮುನಿಯ ಜಡಿಯ ಹಂಗ ಬೀಳಲ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದಾವ ರೆಕ್ಕೆ ಬಲಿತ ಹಕ್ಕಿ, ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ. ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ ಹಸರು ಚಿಗರತಾವ, ಬೇರಿಗೆ ಮೊಳಿಕಿ ಒಡಿತಾವ, ಭೂತ ಬೇತಾಳ ಜ್ಯೋತ ಬಾವಲಿ ಮ್ಯಾಲ ಕೂಗತಾವ, ಮರದಾಗ ಕರದ ಕರಗ ಕುಣಿತಾವ, ಮರದ ಎಲೆ ನೆರಳು ಮನೆಯ ಗೋಡೆ ಮ್ಯಾಲ ಆಡತಾವ ಆಟ, ಮೂಡ್ಯಾವ ತೊಗಲ ಗೊಂಬಿಯಾಟ, ಕರುಳು ಬಳ್ಳಿಯ ಕತೆ ಹೇಳತಾವ ನೋಡ್ರಿ, ಶಾಂತ ಚಿತ್ತ ನಾವೂನು ಅದರ ಭಾಗ ಮಾತ್ರ ಅಂತ ಹೇಳ್ತಾರೆ ಕವಿಗಳು. ಹಾ, ಕೃತಿಕಾರ ಪರಿಚಯ ಹೇಳಿದ್ನಲ್ಲ, ಎಲ್ಲೈತಿ? ಹೌದು. ಹ್ಮ್ ಕೃತಿಕಾರರ ಪರಿಚಯ ನೋಡ್ರಿ. ಡಾಕ್ಟರ್ ಚಂದ್ರಶೇಖರ್ ಕಂಬಾರರು ದಿನಾಂಕ ಅನ್ನಕೋಬೇಡ್ರಿ ಎರಡು ಒಂದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದಲ್ಲಿ ಜನಿಸಿದರು. ಪ್ರಸಿದ್ಧ ಜಾನಪದ ವಿದ್ವಾಂಸರಾದ ಡಾಕ್ಟರ್ ಕಂಬಾರರು ಮತ್ತು ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಚಕೋರಿ, ಇಲ್ಲಿ ಬಂತ್ ನೋಡು, ಚಕೋರಿ ಅವರ ಮಹಾಕಾವ್ಯ, ಸಂಗಾಬಾಳ್ಯ, ಜೋಕುಮಾರಸ್ವಾಮಿ, ಸಿರಿಸಂಪಿಗೆ, ಶಿವರಾತ್ರಿ ಮುಂತಾದವು ನಾಟಕಗಳು. ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ, ಶಿಖರ ಸೂರ್ಯ ಮುಂತಾದವು ಕಾದಂಬರಿಗಳು. ಶ್ರೀಯುತರು ಎರಡ್ ಸಾವಿರದ ಹತ್ತರ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿ ಪ್ರಶಸ್ತಿ ಮುಂತಾದ ಹಲವಾರು ಪ್ರಶಸ್ತಿಗಳು ಶ್ರೀಯುತರಿಗೆ ಲಭಿಸಿವೆ. ಪ್ರಸ್ತುತ ಮೂಡಲ ಮನೆ ಕವನವನ್ನು ಅವರ ಎಲ್ಲಿದೆ ಶಿವಾಪುರ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕೌಶಲ್ಯ ಏನಪ್ಪಾ ಅಂದ್ರೆ ಮಾತನಾಡೋದು, ಇದು ಸಾಮರ್ಥ್ಯ, ಆಡು ಭಾಷೆ ಮತ್ತು ಗ್ರಾಂಥಿಕ ಭಾಷೆಯನ್ನು ಬಳಸುವುದು. ಈ ಒಂದು ಕವಿಯ ಆಶಯ ಏನಾಗೈತೆ ಅಂತಂದ್ರ, ಹೆಂಗ ಪರಿಸರದೊಳಗ ಪರಿಸರದೊಳಗ ಗುಬ್ಬಿ, ಕಾಗಿ, ಬಾವಲಿ, ಆ ಗಿಡ, ಮರ, ಗುಬ್ಬಿ, ಮೊಟ್ಟೆ, ಹಾವು ಹೆಂಗ ಅಡ್ಜಸ್ಟ್ಮೆಂಟ್ ಜೀವನ ನಡೆಸ್ತಾವಲ್ಲ, ಹೆಂಗ ನಡೆಸ್ತಾವು? ಹಾ, ರಾತ್ರಿ ಹೊತ್ತು ಬಾವಲಿ ಜೊತಾಡ್ತಾವು, ಹಗಲಿ ಹೊತ್ತು ಗುಬ್ಬಿ ಹಾರಾಡ್ತಾವು, ರಾತ್ರಿ ಹೋಗಿ ಗಿಡದಾಗ ಮಲ್ಕೋತಾವು. ಆ ಇವನು ಕಚ್ಚಾಡಂಗಿಲ್ಲವು, ಜಗಳ ಮಾಡಂಗಿಲ್ಲ. ಆ ಗುಬ್ ಮಾಡುವಂಗ ಮಾಡ್ತಾವು. ಅವ್ರ ಸಹಬಾಳ್ವೆ ಐತಿ ಅವರಲ್ಲಿ, ಹೌದೇನಲ್ಲ? ಹೊರಗೆ ಹೋಗ್ತಾವು ಮತ್ತು ಬಂದ್ ಬರ್ತಾವು. ಹಾ, ಆದ್ರೆ ನಾವು ಮನುಷ್ಯರಾದವರು ಸಹಬಾಳ್ವೆಯಿಂದ ಇರಬೇಕು. ನಮ್ಮ ಭಾರತ ದೇಶ ಅನ್ನುವಂಥ ಒಂದು ವನದಲ್ಲಿ, ನಮ್ಮ ಭಾರತ ದೇಶ ಅನ್ನುವಂಥ ವನದಲ್ಲಿ ಗುಬ್ಬಿ, ಕಾಗಿ, ಬಾವಲಿಗಳು ಅಂತ ನಾವೆಲ್ಲರೂ ಕೂಡಿ ಸಹಬಾಳ್ವೆಯಿಂದ ಇರೋಣ ಅಂತ ಹೇಳ್ತಾರೆ ಕವಿಗಳು. ಅದೇ ಅವರ ಒಂದು ಪದ್ಯದ ಆಶಯ ಅಷ್ಟೇ, ಹೌದಾ?
ಹಾ, ಈಗೇನ್ ಹಾಳಿ ಹಸನ ಇವ? ಹಾ,
ಟೀಚರ್, ನೀವು ಇಂಪಾರ್ಟೆಂಟ್ ಏನಾರ ಹೇಳಕತ್ತಿರ್ತೀರಿ ನೋಡ್ರಿ, ಇವ ಶಿರ್ಷರ್ರಿ ಆ ಸಮರ್ಥನ ಜೊತೆ ಮಾತಾಡ್ಕೊಂತ.
ಅವ್ರು ಏನ್ ಮಾಡ್ತಾವು ಹಕ್ಕಿಗಳು? ಏಯ್, ಹಕ್ಕಿಗಳು ಏನ್ ಮಾಡ್ತಾವಂತ ಇಲ್ಲಿ ಕವಿಗಳು ಏನ್ ಹೇಳಕ ಹೊಂಟಾರ? ಕವಿಗಳ ಆಶಯ ಏನಾಗೈತಿ, ಆ ಒಂದು ಆಲದ ಮರದ ಬೀಳಲಿನೊಳಗ ಜಟೆ ಒಳಗ ಯಾವ್ದೋ ಒಂದು ಪಕ್ಷಿ ಗೂಡು ಕಟ್ತೈತಿ, ಆದ್ರೆ ಇನ್ನೊಂದು ಯಾವ್ದೋ ಪಕ್ಷಿ ಬಂದ ಅದ್ರೊಳಗ ಮಲ್ಕೋತೈತಿ. ಆದ್ರೆ ನಮ್ಮ ಒಂದು ನಮ್ಮ ನಮ್ಮ ಒಂದು ಇದ್ರೊಳಗ ನೀವು ಬೇರೆ, ನಾ ಬೇರೆ, ನೀ ಬೇರೆ ದೇಶದವ್ರು, ನೀವು ಬೇರೆ ದೇಶದವ್ರು ಅಂತ ಯಾಕಂತೀರಿ?
ಹೌದ್ರಿ, ಎಲ್ಲ ನಾವ್ ಒಂದರಿ.
ಒಂದ ಇರ್ಬೇಕು. ಹಾ, ಏ ನನ್ನ ಮನಿ ನಿನ್ನ ಮನಿ, ನನ್ನ ಹೊಲ ನಿನ್ನ ಹೊಲ ಯಾಕಂತೀರಿ?
ನಾವೇ ಒಂದ ಇದಕ್ಕೆ.
ಇದ ಇದ ನೋಡ ಅಲ್ಲ ಅನ್ನೋದು ಒಂದು ನೋಡ, ಐದು ರೂಪಾಯಿ ಕೊಡೋ ಅನ್ನೋದಲ್ಲ, ಒಂದಾಗಿ ಬಾಳ್ರಿ ಅಂತ ಹೇಳ್ತಾರೆ ಕವಿಗಳು. ಒಂದು ಸ
ಒಂದಾಗಿ ಬಾಳ್ ಅವ ನೋಡ್ರಿ, ಅವ್ನು ಎಂತ ಬರೀ ಬುದ್ಧಿ.
ಪ್ರಕೃತಿಗೂ ಏ ಪ್ರಕೃತಿಗೂ ನಮ್ಮ ಜೀವನ ಒಂದು ಕೌಶಲಕ್ಕೂ ತುಂಬಾ ಸಾಮ್ಯತೆಯನ್ನ ಮಾಡ್ತಾರ ಕವಿಗಳು, ಹೌದಾ? ಪಕ್ಷಿಗಳು ಬನ್ನಿರಿ ನೀವು ನಮ್ಮ ಬಳಗ ಅಂತ ಕರಿತಾವಂತವು, ಕಾ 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 ಅಂತೇಳಿ ಊಟ ಮಾಡೋ ಮುಂದ್ ಕರಿತಾವು, ಮಲ್ಕೊಳ್ಳೋ ಮುಂದ್ ಕರಿತಾವು. ನಾವು ಮನುಷ್ಯರ ಹಂಗ ಮಾಡುದಿಲ್ಲ.
ಏ ಬಾಯಿಗೆ.
ಹಾ, ನಾವು ಏನ್ ಮಾಡ್ತೀವಿ? ನಾವು ಶ್ರೀಮಂತಿಕೆ, ಬಡೂರು, ದೊಡ್ಡ ಜಾತಿ, ಸಣ್ಣ ಜಾತಿ ಅಂತೀವಿ ನಾವು. ಆದ್ರ ಪ್ರಾಣಿ ಪಕ್ಷಿಗಳಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಮೇಲು ಕೀಳು ಇಲ್ಲ, ಜೀವ ಸಂಕುಲದಲ್ಲಿ ಇಲ್ಲ ಅಂತ ಹೇಳ್ತಾರೆ ಕವಿಗಳು, ಹೌದಾ? ನೀರಿಗೆ ಬರೋಣೀಗ. ನೀರಿಗೆ ಏನ್ ಮಾಡೋನು? ನೀರಿನಲ್ಲಿ ಹಳೆಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗ್ತಾವ, ಬೇರಿ ಆ, ಬೇರಿಗೆ ಮೊಳಕೆ ಒಡಿತಾವ, ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗುತ್ತಾವ. ಕೆಳಗ ಬಾವಿ ಕೆಳಗ ಬೇರ್ ಬಿಟ್ಟು ಅಲ್ಲಿ ಗಿಡ ಗಂಟಿಗಳು ಒಂದಾಗಿರ್ತಾವ, ಮೇಲೆ ಬಾವಲಿಗಳು ಆ ಗಿಡಗಂಟಿಗಳ ಮೇಲೆ ಕೆಳಗ್ ಬೇರ್ ಬಿಟ್ಟಿದ್ಯಾರು ಗಿಡ, ಮ್ಯಾಲ ಯಾರು ಜೋತ್ ಬೀಳ್ತಾವ? ಬಾವಲಿ ಏನಾರ ಕಷ್ಟಪಟ್ಟಿದೇನ? ಆದ್ರೂ ಜೊತೆ ಬೀಳ್ತೈತದ. ಗಿಡ ಬ್ಯಾಡತ್ತೈತೇನ? ನನಗೆ ಗಿಡಕ್ಕೆ ಯಾಕೆ ಅಂತೈತೇನದು? ಅನ್ನಂಗಿಲ್ಲ. ಮತ್ ನಾವು ನಾ ಕಟ್ಟಿದ ಮನಿ ಹ, ನಂದದು. ಹಾ, ಅದ್ರ ಅರ್ಥ ಏನು? ಹಾ, ಅಂದ್ರ ಪ್ರಕೃತಿ ಪ್ರಕೃತಿಯಲ್ಲಿರುವಂತ ಗುಣ ನಮ್ಮಲ್ಲಿಲ್ಲ. ಕವಿಗಳ ಆಶೆ ಏನು? ಪ್ರಕೃತಿಯಲ್ಲಿರುವಂತ ಒಂದ್ ವ- ಸಹಬಾಳ್ವೆ ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾರೆ ಕವಿಗಳು ಅಷ್ಟೇ. ಇನ್ ಇನ್ನೇನ್ ಮಾಡ್ತೀರಿ ಹಂಗಾರ? ಒಂದಾಗಿ ಬಾಳ್ತೀರಾ?
ಹ್ಞೂನ್ರಿ.
ಸೂಪರ್.